ನಮಃ.
ಓಂ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ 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 ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ
ಎನಗಿಂತ ಕಿರಿಯರಿಲ್ಲ,
ಎನಗಿಂತ ಕಿರಿಯರಿಲ್ಲ,
ಶಿವಭಕ್ತರಿಗಿಂತ ಹಿರಿಯರಿಲ್ಲ.
ಶಿವಭಕ್ತರಿಗಿಂತ ಹಿರಿಯರಿಲ್ಲ.
ನಿಮ್ಮ ಪಾದಸಾಕ್ಷಿ
ನಿಮ್ಮ ಪಾದ ಸಾಕ್ಷಿ, ಎನ್ನ ಮನಸಾಕ್ಷಿ,
ಎನ್ನ ಮನಸಾಕ್ಷಿ, ಕೂಡಲ ಸಂಗಮ ದೇವ
ಕೂಡಲ ಸಂಗಮ ದೇವ
ಎನಗಿದೆ ದಿವ್ಯ.
ಎನಗೇ ದಿವ್ಯ.
ಮಡಕೆಯ ಮಾಡುವಡೆ
ಮಡಕೆಯ ಮಾಡುವಡೆ ಮಣ್ಣೇ ಮೊದಲು,
ಮನ್ನೇ ಮೊದಲು, ತೊಡಿಗೆಯ ಮಾಡುವಡೆ
ತೊಡಿಗೆಯ ಮಾಡುವಡೆ ಹೊನ್ನೇ ಮೊದಲು,
ಹೊನ್ನೇ ಮೊದಲು, ಶಿವಪಥವ ನರಿವಡೆ
ಶಿವಪಥವನರಿವಡೆ
ಗುರುಪಥವೇ ಮೊದಲು.
ಗುರುಪಥವೇ ಮೊದಲು.
ಕೂಡಲ ಸಂಗಮ ದೇವರ
ಕೂಡಲ ಸಂಗಮ ದೇವರ ಅರಿವಡೆ ಶರಣರ
ಅರಿವಡೆ ಶರಣರ ಸಂಘವೇ ಮೊದಲು.
ಸಂಘವೇ ಮೊದಲು.
ಎನ್ನ ಚಿತ್ತವು ಅತ್ತಿಯ ಹಣ್ಣು ನೋಡಯ್ಯ,
ಎನ್ನ ಚಿತ್ತವು ಅತ್ತಿಯ ಹಣ್ಣು ನೋಡಯ್ಯ, ವಿಚಾರಿಸಿದರೆ
ವಿಚಾರಿಸಿದಡೆ ಏನೂ ಹುರುಳಿಲ್ಲವಯ್ಯ.
ಏನೋ ಹುರುಳಿಲ್ಲವಯ್ಯ.
ಪ್ರಪಂಚದ ಡಂಬಿನಲ್ಲಿ
ಪ್ರಪಂಚದ ನಂಬಿನಲ್ಲಿ
ಎನ್ನನೊಂದು ರೂಹು ಮಾಡಿ
ಎನ್ನನೊಂದು ರೂಹು ಮಾಡಿ
ನೀವಿರಿಸಿದಿರಿ ಕೂಡಲ ಸಂಗಮ ದೇವ.
ನೀವಿರಿಸಿದಿರಿ ಕೂಡಲ ಸಂಗಮ ದೇವ.
ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ,
ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ,
ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ,
ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ,
ತನ್ನ ಬನ್ನಿಸಬೇಡ, ಇದಿರ ಹಳಿಯಲು ಬೇಡ.
ಇದಿರ ಹಳಿಯಲಬೇಡ.
ಇದೇ ಅಂತರಂಗ ಶುದ್ಧಿ,
ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ,
ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವರ
ಇದೇ ನಮ್ಮ ಕೂಡಲ ಸಂಗಮ ದೇವರ ಒಲಿಸುವ ಪರಿ.
ಒಲಿಸುವ ಪರಿ. ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ,
ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ,
ಅವು ಜಗಕ್ಕಿಕ್ಕಿದ ವಿಧಿ.
ಅವು ಜಗಕ್ಕಿಕ್ಕಿದ
ನಿನ್ನ ಒಡವೆ ಎಂಬುದು
ನಿನ್ನ ಒಡವೆ ಎಂಬುದು ಜ್ಞಾನರತ್ನ.
ಜ್ಞಾನರತ್ನ. ಅಂತಪ್ಪ ದಿವ್ಯರತ್ನವ ಕೆಡಗೊಡದೆ
ಅಂತಪ್ಪ ದಿವ್ಯ
ಆ ರತ್ನವನ್ನೇ ಅಲಂಕರಿಸಿದೆಯಾದೊಡೆ ನಮ್ಮ ಗುಹೇಶ್ವರ ಲಿಂಗದಲ್ಲಿ
ನಮ್ಮ ಗುಹೇಶ್ವರ ಲಿಂಗದಲ್ಲಿ
ನಿನ್ನಿಂದ ಬಿಟ್ಟು ಸಿರಿವಂತರಿಲ್ಲ ಕಾನ
ನಿಮ್ಮಿಂದ ಬಿಟ್ಟು ಶ್ರೀವಂತವಿಲ್ಲ ಕಾಣ
ಎಲೆ ಮನವೇ. ಮಂಡೆ ಮಾಸಿದಡೆ ಮಹಾಮಜ್ಜನವ ಮಾಡುವುದು,
ಮಂಡೆ ಮಾಸಿದಡೆ ಮಹಾಮಜ್ಜನವ ಮಾಡುವುದು,
ವಸ್ತ್ರ ಮಾಸಿದಡೆ ಮಡಿವಾಳರಿಗಿಕ್ಕುವುದು, ಮನದ ಮೈಲಿಗೆಯ ತೊಳೆಯಬೇಕಾದಡೆ
ವಸ್ತ್ರ ಮಾಸಿದಡೆ ಮಡಿವಾಳರಿಗಿಕ್ಕುವುದು, ಮನದ ಮೈಲಿಗೆಯ ತೊಳೆಯಬೇಕಾದಡೆ
ಕೂಡಲ ಚನ್ನ ಸಂಗಯ್ಯನ
ಕೂಡಲ ಚನ್ನ ಸಂಗಯ್ಯನ ಶರಣರ
ಶರಣರ ಅನುಭಾವ ಮಾಡುವುದು.
ಅನುಭಾವ ಮಾಡುವುದು.
ಬೆಟ್ಟದ ಮೇಲೊಂದು ಮನೆಯ ಮಾಡಿ
ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದರೆ ಎಂತಯ್ಯ.
ಮೃಗಗಳಿಗೆ ಅಂಜಿದರೆ ಎಂತಯ್ಯ, ಸಮುದ್ರದ ತಡಿಯಲೊಂದು ಮನೆಯ ಮಾಡಿ
ಸಮುದ್ರದ ತಡಿಯಲೊಂದು ಮನೆಯ ಮಾಡಿ ನೊರೆತೆರೆಗಳಿಗೆ ಅಂಜಿದರೆ ಎಂತಯ್ಯ.
ನೊರೆತೆರೆಗಳಿಗೆ ಅಂಜಿದರೆ ಎಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದಡೆ ಎಂತಯ್ಯ, ಚನ್ನಮಲ್ಲಿಕಾರ್ಜುನ ದೇವ
ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದಡೆ ಎಂತಯ್ಯ. ಚನ್ನಮಲ್ಲಿಕಾರ್ಜುನ ದೇವ ಕೇಳಯ್ಯ.
ಕೇಳಯ್ಯ, ಲೋಕದಲ್ಲಿ ಹುಟ್ಟಿದ ಬಳಿಕ
ಲೋಕದಲ್ಲಿ ಹುಟ್ಟಿದ ಬಳಿಕ
ಸ್ತುತಿ ನಿಂದೆಗಳು ಬಂದರೆ
ಸ್ತುತಿ ನಿಂದೆಗಳು ಬಂದರೆ
ಮನದಲ್ಲಿ ಕೋಪವ ತಾಳದೆ
ಮನದಲ್ಲಿ ಕೋಪವ ತಾಳದೆ
ಸಮಾಧಾನಿಯಾಗಿರಬೇಕು.
ಸಮಾಧಾನಿಯಾಗಿರಬೇಕು.
ಉಸುರಿನ ಪರಿಮಳವಿರಲು
ಉಸುರಿನ ಪರಿಮಳವಿರಲು
ಕುಸುಮದ ಹಂಗೆ ಕೈಯ,
ಕುಸುಮದ ಹಂಗೆ ಕೈಯ.
ಕ್ಷಮೆ ದಮೆ ಶಾಂತಿ ಸೈರನೆ
ಕ್ಷಮೆ ದಮೆ ಶಾಂತಿ ಸೈರನೆ ಇರಲು
ಇರಲು ಸಮಾಧಿಯ ಹಂಗೆ ಕೈಯ,
ಸಮಾಧಿಯ ಹಂಗೆ ಕೈಯ.
ಲೋಕವೇ ತಾನಾದ ಬಳಿಕ
ಲೋಕವೇ ತಾನಾದ ಬಳಿಕ
ಏಕಾಂತದ ಹಂಗೆ ಕೈಯ,
ಏಕಾಂತದ ಹಂಗೆ ಕೈಯ.
ಚನ್ನಮಲ್ಲಿಕಾರ್ಜುನ ದೇವ.
ಚನ್ನಮಲ್ಲಿಕಾರ್ಜುನ ದೇವ.
ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಬೀಸುವ ಗಾಳಿ
ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಬೀಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನ್ನು ಅನ್ಯರ ಹೊಗಳುವ
ನಿಮ್ಮ ದಾನ, ನಿಮ್ಮ ದಾನವನ್ನುಂಡು ಅನ್ಯರ ಹೊಗಳುವ ಕುನ್ನಿಗಳನೇನೆಂಬೆ ರಾಮನಾಥ.
ಕುನ್ನಿಗಳೇನೆಂಬೆ ರಾಮನಾಥ.
ದೇವಲೋಕ ಮರ್ತ್ಯಲೋಕ ಬೇರಿಲ್ಲ ಕಾಣಿರೋ, ಸತ್ಯವ ನುಡಿಯುವುದೇ
ದೇವಲೋಕ ಮರ್ತ್ಯಲೋಕ ಬೇರಿಲ್ಲ ಕಾಣಿರೋ. ಸತ್ಯವ ನುಡಿಯುವುದೇ ದೇವಲೋಕ, ಮಿಥ್ಯವ ನುಡಿಯುವುದೇ ಮರ್ತ್ಯಲೋಕ.
ದೇವಲೋಕ, ಮಿಥ್ಯವ ನುಡಿಯುವುದೇ ಮರ್ತ್ಯಲೋಕ. ಆಚಾರವೇ ಸ್ವರ್ಗ,
ಆಚಾರವೇ ಸ್ವರ್ಗ,
ಅನಾಚಾರವೇ ನರಕ.
ಅನಾಚಾರವೇ ನರಕ.
ಕೂಡಲ ಸಂಗಮ ದೇವ
ಕೂಡಲ ಸಂಗಮದೇವ, ನೀವೇ ಪ್ರಮಾಣ.
ನೀವೇ ಪ್ರಮಾಣ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ.
ಕೂಡಲ ಸಂಗಮ ದೇವ,
ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ, ನಿಮ್ಮ ಧರ್ಮ, ನಿಮ್ಮ ಧರ್ಮ.
ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ, ನಿಮ್ಮ ಧರ್ಮ, ನಿಮ್ಮ ಧರ್ಮ. ಸಕಲ ಜೀವಾತ್ಮರಿಗೂ
ಸಕಲ ಜೀವಾತ್ಮರಿಗೂ ಲೇಸಾಗಲಿ,
ಲೇಸಾಗಲಿ, ಸಕಲ ಜೀವಾತ್ಮರಿಗೂ ಲೇಸಾಗಲಿ.
ಸಕಲ ಜೀವಾತ್ಮರಿಗೂ ಲೇಸಾಗಲಿ.
ಕಾಯಕವೇ ಕೈಲಾಸ, ಕಾಯಕವೇ ಕೈಲಾಸ.
ಕಾಯಕವೇ ಕೈಲಾಸ, ಕಾಯಕವೇ ಕೈಲಾಸ.
ಜಯಗುರು ಬಸವೇಶ,
ಜಯ ಗುರು ಬಸವೇಶ,
ಹರ ಹರ ಮಹಾದೇವ.
ಹರ ಹರ ಮಹಾದೇವ.
ಪೂಜ್ಯನೀಯ ಗುರುಗಳಿಗೆ
ಪೂಜನೀಯ ಗುರುಗಳಿಗೆ ನನ್ನ ಭಕ್ತಿಪೂರ್ಣ
ನನ್ನ ಭಕ್ತಿಪೂರ್ಣ ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು.
ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು.
ಎಂಥ ಐತಿಹಾಸಿಕತೆ ನೋಡಿ ಇದು. 51,000 ಶರಣ ಶರಣೆಯರಿಂದ ಪೂಜ್ಯನೀಯ ಗುರುಗಳಿಗೆ ಗುರುವಂದನೆ ಸಲ್ಲಿಸುವಂತ ಕಾರ್ಯಕ್ರಮ. ಜೋರಾಗಿ ಚಪ್ಪಾಳೆಯನ್ನು ತಟ್ಟುವುದರ ಮೂಲಕ ಕೈ ಮೇಲೆತ್ತಿ ಜೋರಾಗಿ ಚಪ್ಪಾಳೆಯನ್ನು ತಟ್ಟಿ ಈ ನೆಲದ ಗುರುಗಳಿಗೆ ನಾವು ಗೌರವವನ್ನು ಸಲ್ಲಿಸುವಂತದ್ದು. ಜೋರಾಗಿ ಚಪ್ಪಾಳೆ ತಟ್ಟಬೇಕು. ನಮ್ಮ ಚಪ್ಪಾಳೆಯ ಸದ್ದು ಬೆಂಗಳೂರಿಗೆ ಕೇಳಬೇಕು, ದೆಹಲಿಗೆ ಕೇಳಬೇಕು, ಇಡೀ ಭಾರತಕ್ಕೆ ಕೇಳಬೇಕು. ವಿಶ್ವಗುರು ಬಸವೇಶ್ವರ ಮಹಾತ್ಮ ಕೀ. Very good. ಇನ್ನೊಂದ್ಸಾರಿ ಎಲ್ಲರೂ ಜೈಕಾರ ಹಾಕೋದು, ಎರಡು ಕೈಗಳನ್ನ ಮೇಲ್ ಮಾಡಿ ಜೈಕಾರ ಹಾಕೋದು. ಎಷ್ಟು ಚೆನ್ನಾಗಿ ಜೈಕಾರ ಹಾಕ್ಬೇಕು ಅಂದ್ರೆ ಎಲ್ರು ನೋಡ್ರಿ, ಎಲ್ಲ ನಿಂತ್ಕೊಂಡಿರೋದನ್ನ ನೋಡಿದ್ರೆ ಇದೊಂದು ಐತಿಹಾಸಿಕ ಸಮಾರಂಭ. ಇದು ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಅಂದ್ರೆ ಮುಂದೊಂದು ದಿನ ಬರ್ತದೆ, ನೀವೆಲ್ಲ ಹೇಳ್ಬೇಕು, ನಿಮ್ಮ ಮೊಮ್ಮಕ್ಕಳಿಗೆ ಹೇಳ್ಬೇಕು, ಮರಿ ಮೊಮ್ಮಕ್ಕಳಿಗೆ ಹೇಳ್ಬೇಕು. ತಮ್ಮ ನಾವು 2025ರೊಳಗೆ 51,000 ಜನ ಎಲ್ಲ ಸೇರಿ ಗುರುಗಳಿಗೆ ಗುರುವಂದನೆ ಸಲ್ಲಿಸುವಂತ ಒಂದು ಸಾರ್ಥಕ ಭಾವ ಯಾರಲ್ಲದ ಅಂದ್ರ ಹಾವೇರಿಯ ಹುಕ್ಕೇರಿ ಮಠದ ಎಲ್ಲಾ ಭಕ್ತರಿಗೆ ಒದಗಿ ಬಂದಿರುವಂತದ್ದು ಏನೈತಲ್ಲ ಒಂದು ಹೆಮ್ಮೆ ಅದು. ಜೋರಾಗಿ ಜೈಕಾರ ಹಾಕೋಣ ನೋಡ್ರಿ. ಎಷ್ಟು ಜೋರಾಗಿ ಜೈಕಾರ ಹಾಕ್ಬೇಕು ಅಂದ್ರೆ, ಯಾರೋ ಒಬ್ಬ ತೀರ್ಕೊಂಡಿದ್ದ, ಅವನು ಹೊತ್ಕೊಂಡು ಹೊಂಟಿದ್ರು. ಸಣ್ಣ ಹುಡುಕ ಅವರು ಹಿಂದಿನವರೆಲ್ಲರೂ ರಾಮನಾಮ ಸತ್ಯ ರಾಮನಾಮ ಸತ್ಯ ಅನ್ಕೋತ ಒಯ್ಯಾಕತ್ತಿದ್ರು. ಸಣ್ಣ ಹುಡುಗ ಕೇಳಿದ, ನೀವೆಲ್ಲರೂ ಜೈಕಾರ ಅನ್ನಕತ್ತೀರಿ, ರಾಮನಾಮ ಸತ್ಯ ಅನ್ನಕತ್ತೀರಿ, ಅವ ಮ್ಯಾಲ ಮಕ್ಕೊಂಡಲ್ಲ, ಅವ ಯಾಕೆ ಅನ್ನವಲ್ಲ? ಅವಾಗ ಸಣ್ಣ ಹುಡುಗ ಹೇಳಿದ್ರಂತ, ಅವ ಮಕ್ಕೊಂಡಿಲ್ಲಪ್ಪ, ಅವ ಸತ್ತಾನ ಅಂದ್ರು. ಓ, ಅದಕ್ಕೆ ಅನ್ವಲ್ಲನ್ರಿ ಅವ, ನಾವು 10 ವರ್ಷದ ಹುಡುಗ. ಈಗ ನೀವು ಜೈ ಅಂದ್ರಿ ಅಂದ್ರೆ ಇದ್ದಂಗ್ರಿ, ಅನ್ಲಿಲ್ಲ ಅಂದ್ರೆ ನಾ ಅದನ್ನ ಅನ್ನಂಗಿಲ್ಲ. ನೀವೆಲ್ಲರೂ ಅದೀರನ್ನೋ ಕಾರಣಕ್ಕಾಗಿನೇ ಮನಿಗಿನಿ ಎಲ್ಲವನ್ನು ಬಿಟ್ಟು ಗುರುಗಳಿಗೆ ಗುರುವಂದನೆ ಸಲ್ಲಿಸೋ ಸಲುವಾಗಿ ಇಲ್ಲಿ ಬಂದಿರಿ. ಇದು ಐತಿಹಾಸಿಕ ಕಾರ್ಯಕ್ರಮ. ಎರಡು ಕೈಗಳನ್ನ ಮೇಲೆತ್ತಿ ಒಮ್ಮೆಲೆ ಜೈಕಾರ ಹಾಕಬೇಕು. ಭಾರತ್ ಮಾತಾ ಕೀ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ವಿಶ್ವಗುರು ಬಸವೇಶ್ವರ ಮಹಾತ್ಮ ಕಿ, ಹಾನಗಲ್ಲ ಕುಮಾರೇಶ್ವರ ಮಹಾತ್ಮ ಕಿ, ಶ್ರೀ ಗುರು ಶಿವಬಸವೇಶ್ವರ ಮಹಾತ್ಮ ಕಿ, ಶ್ರೀ ಗುರು ಶಿವಲಿಂಗೇಶ್ವರ ಮಹಾತ್ಮ ಕಿ, ಶ್ರೀ ಗುರು ಸದಾಶಿವ ಶಿವಯೋಗೀಶ್ವರ ಮಹಾತ್ಮ ಕಿ, ಸಕಲ ಸಾಧು ಸಂತ ಮಹಾರಾಜ ಕಿ ಜಯ. ಮಂಗಲಂ ಜೈ ನಮಃ. Very good. ನಿಮ್ಗೆಲ್ಲ ಶರಣು ಶರಣಾರ್ಥಿಗಳು, ಸಕಲ ಜೀವಾತ್ಮರಿಗೂ.